ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾವು ಮಾಡೋಣ ಕ್ರಿಸ್ಮಸ್ ಕೇಕ್. plum cake ಹೇಳ್ತಾರೆ, fruit cake ಹೇಳ್ತಾರೆ, ಏನು ಕೂಡ ಹೇಳ್ಬೋದು. ತುಂಬ ಈಸಿ ಇದು ಮಾಡಲಿಕ್ಕೆ. ಹಾಗಾಗಿ ನೀವೆಲ್ಲರೂ ಕೂಡ ಇದನ್ನು ಟ್ರೈ ಮಾಡಿ. ಒಂದು ಬೌಲಿಗೆ ಫಸ್ಟಿಗೆ ನಾವು ಸ್ವಲ್ಪ ಸ್ವಲ್ಪನೇ ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋಣ. ಇದು ಬ್ಲ್ಯಾಕ್ ಗ್ರೇಪ್ಸ್ ಹಾಕ್ತಾ ಇದ್ದೀವಿ. ಹಾಗೂ ಅದೇ ರೀತಿ ಇನ್ನೊಂದು ಕಲರ್ ಇದಿರುತ್ತೆ ನೋಡಿ ಗ್ರೇಪ್ಸ್, ಅದನ್ನು ಕೂಡ ಇಲ್ಲಿ ಹಾಕ್ತಾ ಇದ್ವಿ. ಒಣದ್ರಾಕ್ಷಿ, ಕ್ರ್ಯಾನ್ಬೆರಿ ಹಾಕೋಣ. ಈ ರೀತಿ ನಿಮ್ಮ ಮನೆಯಲ್ಲಿ ಏನೆಲ್ಲ ಸ್ವಲ್ಪ ಸ್ವಲ್ಪ ಡ್ರೈ ಫ್ರೂಟ್ಸ್ ಉಂಟು ನೋಡಿ, ಅದನ್ನೆಲ್ಲ ಒಂದು ಬೌಲಿಗೆ ಹಾಕಿ. ಫಸ್ಟಿಗೆ ಕ್ರಿಸ್ಮಸ್ ಕೇಕ್ ಅಂದಮೇಲೆ ಅದಕ್ಕೆ ನಾವು ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿ ರಮ್ ಉಂಟು ನೋಡಿ, ರಮ್ಮನ್ನು ಹಾಕಿ ಇಡ್ತೀವಿ. ಕೆಲವರು ರಮ್ಮೆಲ್ಲ ಯೂಸ್ ಮಾಡಲ್ಲ, ಅಂಥವ್ರು ಏನು ಮಾಡಬೇಕಂದ್ರೆ ನೀವು ಗ್ರೇಪ್ ಜ್ಯೂಸಲ್ಲಿ ಅಥವಾ ಆರೆಂಜ್ ಜ್ಯೂಸಲ್ಲಿ ಕೂಡ ಇದನ್ನು ನೀವು ಇಡ್ಬೋದು ಹಾಕಿ. ರಮ್ಮು ಹಾಕಿ ಮಾಡುವವರು ಮಾತ್ರ ಮೊದಲೇ ಇದನ್ನು ಹಾಕಿ ನಿಜವಾಗ್ಲೂ ಒಂದು ತಿಂಗಳು ನಾವು ಹಾಕಿ ಇಡಬೇಕಾಗತ್ತೆ. ಅಥವಾ ನೀವೊಂದು 3-4 ಡೇಸ್ ಆದರೂ ಹಾಗೆಯೇ ಹಾಕಿ ರಮ್ಮಲ್ಲಿ ಇಡಬೇಕು. ಆಮೇಲೆ ನಾವು ಅದನ್ನು ಕೇಕ್ ಮಾಡಬೇಕು. ಆವಾಗ ಅದಕ್ಕೆ ಒಳ್ಳೆ ಫ್ಲೇವರ್ ಬರುತ್ತೆ. ಹಾಗಾಗಿ ಇಲ್ಲಿ ನಾನು ಎಲ್ಲವನ್ನು ಇವಾಗ ಹಾಕ್ತಾ ಇದ್ದೀನಿ ಒಂದು ಬೌಲಿಗೆ. ಹಾಗೂ ಇದಕ್ಕೆ ರಮ್ಮನ್ನು ಹಾಕಿ ನಾನಿಲ್ಲಿ 4ರಿಂದ 5 ದಿನ ಹಾಗೆಯೇ ಬಿಡ್ತಾ ಇದ್ದೀನಿ. ನಾವಿಲ್ಲಿ ಈ ರಮ್ ಯೂಸ್ ಮಾಡ್ತಾ ಇದ್ದೀವಿ. ನೀವು ಯಾವುದು ಕೂಡ ಇದೆ ಆದರೆ ಅದನ್ನು ಯೂಸ್ ಮಾಡ್ಬೋದು. ಅಥವಾ ನೀವು ರಮ್ ಯೂಸ್ ಮಾಡಲ್ಲ ಅಂತ ಆದರೆ ನೀವು ಗ್ರೇಪ್ ಜ್ಯೂಸ್ ಅಥವಾ ಆರೆಂಜ್ ಜ್ಯೂಸಲ್ಲಿ ಕೇಕನ್ನು ಮಾಡ್ಬೋದು. ಆವಾಗ ನೀವು ಮಾತ್ರ ಇದನ್ನು ಹಾಕಿ ಇಡಬೇಕಂತ ಇಲ್ಲ. ಗ್ರೇಪ್ ಜ್ಯೂಸೆಲ್ಲ ಯೂಸ್ ಮಾಡೋದಾದರೆ ಹಾಕಿ ನೀವು ಅಷ್ಟು ದಿನ ಇಡಬೇಕಂತ ಇಲ್ಲ, ಹಾಳಾಗುತ್ತೆ. ತಕ್ಷಣ ತಕ್ಷಣವೇ ಮಾಡಿದರೆ ಆಯಿತು ಆ ಟೈಮಲ್ಲಿ ನೀವು. ಇವಾಗ ಇದನ್ನು ಎಲ್ಲ ಹಾಕಿ ಕರೆಕ್ಟಾಗಿ ಸೋಕ್ ಮಾಡಲಿಕ್ಕೆ ಇಡೋಣ ಒಂದು 2ರಿಂದ 3 ದಿನ. 3 ದಿನ ಆದಮೇಲೆ ಇಲ್ಲಿ ನಾವು ಈಗ ಕ್ಯಾರಮಲ್ ಮಾಡಲಿಕ್ಕುಂಟು. ಹಾಗಾಗಿ 1 ಕಪ್ಪಷ್ಟು ಬ್ರೌನ್ ಶುಗರ್ ತೊಗೊಂಡಿದ್ದೀನಿ. ಹಾಗೂ ಅದೇ ಕಪ್ಪಲ್ಲಿ 1 ಕಪ್ಪಷ್ಟು ಶುಗರ್. ಇಷ್ಟನ್ನು ಕ್ಯಾರಮಲ್ ಮಾಡಲಿಕ್ಕುಂಟು. ಹಾಗಾಗಿ ಗ್ಯಾಸನ್ನು ಹೈ ಫ್ಲೇಮಲ್ಲಿಟ್ಟು ಇದನ್ನು ಹೀಗೇ ಬಿಡೋಣ. ಇದು ಮೆಲ್ಟ್ ಆಗಬೇಕು. ಈ ರೀತಿ ಸಕ್ಕರೆ ಮೆಲ್ಟ್ ಆಗ್ತಾ ಬರುತ್ತಾ ಇರುತ್ತೆ, ನೋಡ್ಬೋದು ನೀವು. ಕಂಪ್ಲೀಟಾಗಿ ಎಲ್ಲ ಸಕ್ಕರೆ ಮೆಲ್ಟಾಗಿ ಕಂದು ಬಣ್ಣಕ್ಕೆ ಬರಬೇಕು. ಇವಾಗ ಇಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ ಯಾವ ರೀತಿ ಮೆಲ್ಟ್ ಆಗ್ತಾ ಉಂಟೆಲ್ಲ. ಕಂಪ್ಲೀಟಾಗಿ ಇಲ್ಲಿ ಮೆಲ್ಟ್ ಆಗಿದೆ. ಆದರೆ ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಗೆಯೇ ಉಂಟು. ಎಲ್ಲನೂ ಇದರಲ್ಲಿ ಇದಾಗೆ ಹೋಗಬೇಕು, ನೀರಾಗೆ ಹೋಗಬೇಕು. ಇವಾಗ ಪರ್ಫೆಕ್ಟ್ ಆಗಿದೆ, ಕಲರ್ ಕೂಡ ಬಂದಿದೆ. ಈ ಟೈಮಲ್ಲಿ 1/4 ಕಪ್ಪಷ್ಟು ಇದಕ್ಕೆ ನಾವು ನೀರನ್ನು ಹಾಕಿ ತಕ್ಷಣ ಇದನ್ನು ಮಿಕ್ಸ್ ಮಾಡಬೇಕು. ಮೆಲ್ಲನೆ ನೀರನ್ನು ಹಾಕುವಾಗ ಮೇಲೆ ಹಾರುತ್ತೆ. ಯಾವಾಗ ನೀರು ನಾವು ಹಾಕ್ತೀವಿ ನೋಡಿ ಆ ಟೈಮಲ್ಲಿ ಇದಕ್ಕೆ ಪರ್ಫೆಕ್ಟ್ ಕಲರ್ ಬರುತ್ತೆ.
ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ ನೋಡಿ. ಈಗ ಕ್ಯಾರಮಲ್ ಕಲರ್ ಕರೆಕ್ಟಾಗಿ ಬಂದಿದೆ. ಈ ಕಲರ್ ಬರಬೇಕು. ಇದಕ್ಕಿಂತ ಜಾಸ್ತಿ ಇದು ಮಾಡಿದರೆ ಅದು ಕರಂಚುತ್ತೆ, ಕಪ್ಪಾಗುತ್ತೆ, ಆಮೇಲೆ ಅದು ಕಹಿ ಫ್ಲೇವರ್ ಬರುತ್ತೆ. ಇವಾಗ ಇದಕ್ಕೆ ಬಟರನ್ನು ಹಾಕೋಣ. ಇಲ್ಲಿ ನಾನು 200 ಗ್ರಾಮಷ್ಟು ಬಟರನ್ನು ಹಾಕಿದ್ದೀನಿ. ಸರಿಯಾಗಿ ಇದನ್ನು ಮಿಕ್ಸ್ ಮಾಡಿ. ಇಲ್ಲಿ ಬಟರ್ ಸ್ವಲ್ಪ ಇದರಲ್ಲಿ ಕರಗಿದ್ರೆ ಸಾಕು. ಆಮೇಲೆ ಫ್ಲೇಮನ್ನು ಆಫ್ ಮಾಡಿ. ಇಲ್ಲಿ ನಾವು ಹಾಫ್ ಕೆ ಜಿಯಷ್ಟು ಮೈದಾವನ್ನು ತಗೊಂಡಿದ್ದೀವಿ. ಇವೆಲ್ಲವನ್ನು ನಾವು ಸಾಣಿಸಿ ತೆಗಿಲಿಕ್ಕೆ ಉಂಟು ಈ ರೀತಿ. ಇದರಿಂದ ಹಿಟ್ಟುಂಟು ನೋಡಿ, ಸ್ವಲ್ಪ ಲೈಟ್ ವೆಯ್ಟ್ ಆಗುತ್ತೆ ಹಾಗೂ ಚೆನ್ನಾಗಿ ಬರುತ್ತೆ. ಎಲ್ಲವನ್ನು ಅದೇ ರೀತಿ ಮಾಡಿ ತೆಗೆಯೋಣ. ಇಲ್ಲಿ ನಾವು half table spoon baking soda ಹಾಕೋಣ ಹಾಗೂ ಅದಕ್ಕಿಂತ ಡಬಲ್ ಅಂದರೆ ಅರ್ಧ ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಹಾಕೋಣ. 2 ಸಲ ನಾನು ಹಾಕಿದ್ದೀನಿ. ಇವಾಗ 2 ಚಮಚದಷ್ಟು ಕೋಕೋ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ಇದರಿಂದ ಕಲರ್ ಎಲ್ಲ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಉಪ್ಪು ನೋಡಿ, ಪಿಂಚಷ್ಟು ಉಪ್ಪು ಹಾಕಲಿಕ್ಕೆ. ಇವೆಲ್ಲವನ್ನು ಒಂದರಲ್ಲೇ ಹಾಕಿಡೋಣ ಫಸ್ಟ್ಗೆ. ಇಲ್ಲಿ ಇವಾಗ ಡ್ರೈ ಫ್ರೂಟ್ಸ್ ತೊಗೊಂಡಿದ್ವಿ ಸೋಕ್ ಆಗಿದ್ದು. ಇದನ್ನೇನು ಮಾಡೋಣ, ನಾವು ಕ್ಯಾರಮಲ್ ಮಾಡಿದ್ವಿ ನೋಡಿ, ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಇವಾಗ 3 ಮೊಟ್ಟೆಯನ್ನು ತಗೊಂಡು ಚೆನ್ನಾಗಿ ಅದನ್ನು ಬೀಟ್ ಮಾಡಿ ತಗೊಳ್ಳೋಣ. ಓಕೆ, ಇವಾಗ ಇಲ್ಲಿ ದಾಲ್ಚಿನ್ನಿ ಹಾಗೂ ಸ್ವಲ್ಪ ಲವಂಗ ತಗೊಂಡು ಅದನ್ನು ಸ್ವಲ್ಪ ಮಿಕ್ಸಿಯಲ್ಲಿ ಹಾಕಿ ಕ್ರಷ್ ಮಾಡಿ ಇದಕ್ಕೇ ಸೇರಿಸೋಣ. ಆಮೇಲೆ ಸ್ವಲ್ಪ ನಟ್ಮಗ್ ಇರುತ್ತೆ ನೋಡಿ, ಅದನ್ನು ಕೂಡ ಇದಕ್ಕೆ ಸ್ವಲ್ಪ ಈ ರೀತಿ ಗ್ರೇಟ್ ಮಾಡಿ ಹಾಕೋಣ. ಆಮೇಲೆ ಸ್ವಲ್ಪ ಆರೆಂಜ್ ತಗೊಂಡು ಅದರ ಸಿಪ್ಪೆಯನ್ನು ಕೂಡ ಈ ರೀತಿ ಇದಕ್ಕೆ ಹಾಕಿ, ಸ್ವಲ್ಪ ಹಾಕಿದರೆ ಸಾಕು, ಎಲ್ಲ ಫ್ಲೇವರಿಗೆ ಸ್ವಲ್ಪ ಸ್ವಲ್ಪನೇ ಹಾಕಿದರೆ ಸಾಕು, ಜಾಸ್ತಿ ಹಾಕಿದ್ರೆಲ್ಲ ಕಹಿ ಬರುತ್ತೆ. ನೆಕ್ಸ್ಟ್ ಆರೆಂಜ್ ಜ್ಯೂಸ್ ಇದೆ ನೋಡಿ, ಅದನ್ನು ಕೂಡ ಇಲ್ಲಿ 1 ಕಪ್ಪಷ್ಟು ಅಂದರೆ ಒಂದು ಅರ್ಧ ಕಪ್ಪಷ್ಟು ನಾವಿಲ್ಲಿ ಸೇರಿಸ್ತಾ ಇದ್ದೀವಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇವಾಗ ಸ್ವಲ್ಪ ಸ್ವಲ್ಪನೇ ಒಣ ಹಿಟ್ಟಿಗೆಲ್ಲ ಹಾಕಿ ನಾವಿದನ್ನು ಬ್ಯಾಟರ್ ರೀತಿ ಮಾಡೋಣ. ಇಲ್ಲಿ ರಮ್ ನಾನು ಸ್ವಲ್ಪ ಸೋಕ್ ಮಾಡಿದ್ದು ಉಳಿದಿತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೀನಿ. ಹಾಗೂ ಕ್ಯಾರಮಲ್ ಮಾಡಿದ್ದುಂಟು ನೋಡಿ, ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡುವಾಗ ಜಾಸ್ತಿ ನಾವು ಇದನ್ನು ಮಿಕ್ಸ್ ಮಾಡಲಿಕ್ಕಿಲ್ಲ ನೋಡಿ, ಈ ರೀತಿ ರೌಂಡಾಗಿ ಕಟ್ ಆ್ಯಂಡ್ ಫೋಲ್ಡ್ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಮಿಕ್ಸ್ ಮಾಡಬೇಕು. ತುಂಬ ಓವರಾಗಿ ಬ್ಯಾಟರ್ ಮಿಕ್ಸ್ ಮಾಡಿದರೆ ಕೇಕ್ ಕರೆಕ್ಟಾಗಿ ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿ ನಾನಿಲ್ಲಿ ಇದನ್ನು ಮೆಲ್ಲ ಮೆಲ್ಲನೆ ಮೇಲಿಂದ ಮೇಲೆ ಮಿಕ್ಸ್ ಮಾಡ್ತಾ ಇದ್ದೀನಿ.
ಇವಾಗ ಬ್ಯಾಟರ್ ನೋಡಿ ಈ ಹದಕ್ಕೆ ಬಂದಿದೆ. ಇಷ್ಟು ಬಂದರೆ ಸಾಕು. ತುಂಬ ನೀರು ನೀರು ಕೂಡ ಆಗಬಾರ್ದು, ತುಂಬ ದಪ್ಪ ಕೂಡ ಇರಬಾರ್ದು, ಈ ರೀತಿ ಇರಬೇಕು. ಇದು ಪರ್ಫೆಕ್ಟ್ ಆಗಿದೆ. ಇವಾಗ ಡಬಲ್ ನಾವಿಲ್ಲಿ ಬಟರ್ ಶೀಟ್ ಹಾಕಿದ್ದೀವಿ, ಇದಕ್ಕೆ ಬಟರ್ ಪೇಪರ್ ಹಾಕಿದ್ದೀವಿ. ಫಸ್ಟಿಗೆ ಆಯಿಲನ್ನು ಕೆಳಗಡೆಯಿಂದ ಹಾಕ್ಲಿಕ್ಕುಂಟು, ಆಮೇಲೆ ಬಟರ್ ಪೇಪರನ್ನು ಹಾಕಬೇಕು. ಆಮೇಲೆ ನಾವು ಇದನ್ನು ಇದಕ್ಕೆ ಹಾಕಿ ಸ್ವಲ್ಪ ಲೈಟಾಗಿ ಟ್ಯಾಪ್ ಮಾಡಿದರೆ ಸಾಕು, ಜಾಸ್ತಿ ಟ್ಯಾಪ್ ಮಾಡಬೇಕಂತ ಇಲ್ಲ, ಇದು ಲೈಟಾಗಿ ಟ್ಯಾಪ್ ಮಾಡಬೇಕು. ಮೊದಲೇ ಇದು ಹಾಕುವ ಮೊದಲೇ ನಾವು ಓವನನ್ನು ಪ್ರೀ ಹೀಟಿಗೆ ಇಟ್ಟಾಗಿದೆ. ಯಾಕೆಂದರೆ ಇಲ್ಲಿ ವೆಯ್ಟ್ ಮಾಡಲಿಕ್ಕಿಲ್ಲ, ನಾವು ಓವನ್ ಪ್ರೀ ಹೀಟ್ ಮೊದಲೇ ಹಾಕಬೇಕು. ಇದನ್ನು ತಕ್ಷಣ ಹಾಕಿದ ತಕ್ಷಣ ನಾವು ಓವನಲ್ಲಿ ಇಟ್ಟುಬಿಡಬೇಕು. ಓವನಲ್ಲೇ ಮಾಡಬೇಕಂತಿಲ್ಲ, ಕಡಾಯಲ್ಲಿ ಕೂಡ ನೀವು ಇದನ್ನು ಮಾಡ್ಬೋದು. ಇವಾಗ ಟೆಂಪ್ರೇಚರ್ ನಾವು ಸೆಟ್ ಮಾಡೋಣ. 180 ಡಿಗ್ರಿಯಲ್ಲಿಟ್ಟು ಕನ್ವೆಕ್ಷನ್ ಮೋಡಲ್ಲಿಟ್ಟು ಇಲ್ಲಿ 60 ಮಿನಿಟ್ಸಿಗೆ ನಾವು ಇಟ್ಟಿದ್ದೀವಿ. ನೋಡಿಕೊಂಡು ಆಮೇಲೆ ಬೇಕಿದ್ದರೆ ಸ್ವಲ್ಪ ಜಾಸ್ತಿ ಇಡ್ಬೋದು ಅಂತ ಹೇಳಿ. ನೋಡಿ, ಬೇಕಾಗ್ತಾ ಉಂಟು ಕೇಕ್, ನೋಡ್ಬೋದು ಚೆನ್ನಾಗಿ ಮೇಲೆ ಉಬ್ಬಿ ಬಂದಿದೆ. ಆಫ್ ಆಗಿದ್ದೆ ತೆಗೆದು ನಾವು ಮತ್ತೊಮ್ಮೆ ಇವಾಗ ನೋಡ್ತಾ ಇದ್ವಿ. ಸರಿಯಾಗಿ ಒಳಗಡೆ ಬೇಕ್ ಆಗಿಲ್ಲ ಅಂತಂದರೆ ಒಂದು 5ರಿಂದ 10 ನಿಮಿಷ ನಾವು ಮತ್ತೊಮ್ಮೆ ಇಡ್ತೀವಿ ಇದನ್ನು. ಸ್ವಲ್ಪ ಇದು ಬೇಕಾಗಲಿಕ್ಕೆ ಬಾಕಿತ್ತು, ಹಾಗಾಗಿ ಒಂದು 10ರಿಂದ 15 ನಿಮಿಷ ಮತ್ತೊಮ್ಮೆ ನಾವು ಹಾಗೆಯೇ ಇಟ್ವಿ. ಇಲ್ಲಿ ಇವಾಗ ಕೇಕ್ ರೆಡಿ ಆಗಿದೆ. ಇದನ್ನೀಗ ಇವತ್ತು ನಾವು ಏನು ಮಾಡಲಿಕ್ಕಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇಗೆ ಯೂಸ್ ಮಾಡಬೇಕು. ಇದನ್ನೇನು ಮಾಡೋಣ, ಸ್ವಲ್ಪ ತಣ್ಣಗಾದ ಮೇಲೆ ತೆಗೆದು ಕ್ಲಿಂಗ್ ರ್ಯಾಪ್ ಇರುತ್ತೆ ನೋಡಿ, ಅದರಲ್ಲಿ ನಾವು ಟೈಟಾಗಿ ಕಟ್ಟಿ ಹಾಗೆಯೇ ಓವರ್ ನೈಟ್ ಬಿಡಬೇಕು. ಬೆಳಿಗ್ಗೆ ಇದನ್ನು ನಾವು ಕಟ್ ಮಾಡಬೇಕು, ಆವಾಗ ಸಾಫ್ಟಾಗಿ ಚೆನ್ನಾಗಿದು ಬರುತ್ತೆ. ಇವಾಗ ಓವರ್ ನೈಟ್ ಇದನ್ನು ಈಗಲೇ ಇಟ್ಟು ಬೆಳಗ್ಗೆ ನೋಡೋಣ. ಇವಾಗ ಬೆಳಿಗ್ಗೆ ನಾನು ಓಪನ್ ಮಾಡ್ತಾ ಇದ್ದೇನೆ. ಇದನ್ನು ನೋಡ್ಬೋದು, ಪರ್ಫೆಕ್ಟಾಗಿ ಬಂದಿದೆ. ಕಂಪ್ಲೀಟಾಗಿ ಇದು ಕೂಲ್ ಡೌನ್ ಆಗಿದೆ. ಇವಾಗ ಇದನ್ನು ಕಟ್ ಮಾಡೋಣ. ಕಟ್ ಮಾಡಿ ಸಣ್ಣ ಸಣ್ಣ ಸ್ಲೈಸ್ ಮಾಡಿ ಎಲ್ಲರೂ ಹಂಚಿ ತಿನ್ನಿ ಮನೆಯಲ್ಲಿ. ಇವತ್ತಿನ ಈ ರೆಸಿಪಿ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೊರಗಡೆ ನಾವು ತರೋದಕ್ಕಿಂತಲೂ ಮನೆಯಲ್ಲಿ ಮಾಡಿದ್ದು ಇನ್ನೂ ಕೂಡ ಟೇಸ್ಟಿಯಾಗಿರುತ್ತೆ. ಓಕೆ, ಈ ರೆಸಿಪಿ ಇಷ್ಟ ಆಯ್ತಂತದ್ದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳೆ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.